ಸ್ವಾಮಿ ವಿವೇಕಾನಂದ ಅಭಿಮಾನಿ ಬಳಗ, ಆಟೋ ಚಾಲಕರು ಮಾಲೀಕರು ಹುಬ್ಬಳ್ಳಿ ಧಾರವಾಡ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿ ಅಂಗವಾಗಿ ಇದೇ ಜನವರಿ 5ನೇ ತಾರೀಕಿನಂದು ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟಕರಾದ ಖಂಡೋಬಾ ಕಳಸಣ್ಣವರ್ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನವರಿ 5ರಂದು ಬೆಳಗ್ಗೆ 10 ಗಂಟೆಗೆ ಹುಬ್ಬಳ್ಳಿಯ ಕಿಮ್ಸ್ನ ರಕ್ತನಿಧಿ ಭಂಡಾರದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯ ಯುವಕ ಯುವತಿಯರು ಪಾಲ್ಗೊಳ್ಳುವ ಮೂಲಕ ಒಂದು ಜೀವ ಉಳಿಸುವ ಮಹತ್ ಕಾರ್ಯ ಮಾಡಬೇಕು ಎಂದು ಮನವಿ ಮಾಡಿದರು. ಅಲ್ಲದೆ ಜನವರಿ 12ರಂದು ವಿವೇಕಾನಂದ ಜಯಂತಿಯನ್ನು ರಾಷ್ಟ್ರೀಯ ಯುವ ದಿನವೆಂದು ಆಚರಿಸಲಿದ್ದು, ಈ ದಿನ ಹುಬ್ಬಳ್ಳಿ ರೈಲು ನಿಲ್ದಾಣದ ಮತ್ತು ಉಣಕಲ್ ಕೆರೆಯಲ್ಲಿರುವ ಸ್ವಾಮಿ ವಿವೇಕಾನಂದರ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುವುದು ಎಂದು ಅವರು ತಿಳಿಸಿದರು.
ನಾವು ಗಮನಕ್ಕೆ ತಂದಿದ್ದೀವಿ. ಆದರೂ ಕೂಡ ಅವರು ನಮ್ಮ ಸಮಾಜದ ಅತ್ಯುತ್ತಮ ಶ್ರೇಷ್ಠ ಸಂತರ ಬಗ್ಗೆ ಅವಮಾನ ಮಾಡ್ತಕ್ಕಂಥ ಕೆಲಸ. ಇದು ಒಂದೇ ಸ್ಟ್ಯಾಚು ಅಲ್ಲ, ಛತ್ರಪತಿ ಶಿವಾಜಿ ಮಹಾರಾಜರು ಇರ್ಬೋದು, ಇನ್ನೂ ಇತರೆ ಸ್ಟ್ಯಾಚುಗಳು ಕೂಡ ಅವಮಾನ ಮಾಡ್ತಕ್ಕಂಥ ಮಹಾನಗರ ಪಾಲಿಕೆಯೇ ಕೆಲಸ ಮಾಡ್ತಾಯಿದೆ. ದಯವಿಟ್ಟು ನಾನು ಮಹಾನಗರ ಪಾಲಿಕೆಯ ಸದಸ್ಯರಿಗೆ ಮತ್ತು ಇಲ್ಲಿಯ ಕಮಿಷ್ನರಿಗೆ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಹಾನ್ ಪುರುಷರಿಗೆ ಅಪಮಾನ ಮಾಡೋದಾದರೆ ನೀವು ಈ ರೀತಿ ತೊಂದರೆ ಜಯಂತಿಗಳು ಬಂದಾಗ ಮಾತ್ರ ಮಾಲೆ ಹಾಕಿ ಅಲ್ಲಿ ಅದನ್ನು ಸಂರಕ್ಷಣೆ ಮಾಡದೇ ಇದ್ದರೆ ನಿಮಗೆ ನಿಮ್ಮ ವಿರೋಧ ಕೂಡ ನಾವು ಹೋರಾಟವನ್ನು ಮಾಡಬೇಕಾಗುತ್ತೆ ಅನ್ನತಕ್ಕಂಥ ಸಂದೇಶವನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಬ್ರಹ್ಮ ಶ್ರೀ ಶ್ರೀ ರಾಜು ಗುರುಸ್ವಾಮಿ ಆಶ್ರಮದ ಅಧ್ಯಕ್ಷರಾದ ಸಂಭಾಜಿ ಕಲಾಲ್, ಶ್ರೀಧರ್ ಹಳ್ಳಿ, ಕೊಟ್ರೇಶ್ ಎಸ್ಕೆ, ಶ್ಯಾಮ್ ಕನಾನ್, ಪ್ರಭು ಕುಷ್ಟಗಿ, ರವಿ ಚಾಕ್ಲಬ್ಬಿ ಅವರು ಉಪಸ್ಥಿತರಿದ್ದರು. 9 live news, Hubballi.